Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನೆಕ್ಸ್ಟ್ ಬರುವಂತಹ 30 ಡೇಸ್, ಇದನ್ನು ನೀವು ಯಾವಾಗ ನೋಡ್ತಿರೋ ನೆಕ್ಸ್ಟ್ 30 ಡೇಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾರಿಗೆ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ತಲುಪುತ್ತೋ ಅಲ್ಲಿಂದ 30 ಡೇಸ್ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ನಂಬರ್ 1 ಅಮೆಥಿಸ್ಟ್ ಕ್ರಿಸ್ಟಲ್ ಇಷ್ಟ ಆದರೆ ನೀವು ನಂಬರ್ 1 ಪೈಲ್ ನಂಬರ್ 1ನ ಚೂಸ್ ಮಾಡಿ. The lovers card ನಿಮಗೆ ಅಟ್ರ್ಯಾಕ್ಟ್ ಆದರೆ ಪೈಲ್ ನಂಬರ್ 1ನ ಚೂಸ್ ಮಾಡಿ. ನಂಬರ್ 2 ಡಲ್ಮೇಷನ್ ಜಾಸ್ಪರ್ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆಯಾ ಅಥವಾ ವೀಲ್ ಆಫ್ ಫಾರ್ಚ್ಯೂನ್ ಈ ಕಾರ್ಡ್ ನಿಮ್ಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. Number 3 blue sapphire, the sun card ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಒಂದು ಕ್ರಿಸ್ಟಲ್ ಅಥವಾ ಕಾರ್ಡ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number 1 ಅಮೆಥಿಸ್ಟ್ನ choose ಮಾಡಿದ್ರಿ, ಹಾಗೆಯೇ the lovers card. ನೋಡೋಣ ನೆಕ್ಸ್ಟ್ 30 ಡೇಸ್ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ. ಹೈ ಪ್ರೀಸ್ಟೆಸ್ ಮತ್ತೆ 2 of cups, beautiful. 8 of cups, the World and Queen of Cups. Okay, pile number 1 next 30 days ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದರೆ, ಮೊದಲಿಗೆ ತುಂಬಾ ರೊಮ್ಯಾಂಟಿಕ್ ಆಗಿರತ್ತೆ. ಯಾರೆಲ್ಲ ಮ್ಯಾರಿಡ್ ಕಪಲ್ ಇದ್ದೀರೋ ನೀವು ನಿಮ್ಮ ನಿಮ್ಮ ಸಂಗಾತಿಗೆ ಟೈಮ್ ಕೊಡ್ತಿದ್ದೀರಾ ಅಂತ ಹೇಳಬಹುದು. ಯಾರೆಲ್ಲ ಸಿಂಗಲ್ಸ್ ಇದ್ದೀರೋ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಪರಿಚಯ ಆಗುವಂಥದ್ದು, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದು ಸಾಕಷ್ಟು ಬದಲಾವಣೆಗಳನ್ನು ತರ್ತಿದ್ದಾರೆ. ಜೊತೆಗೆ ಯಾರನ್ನು ನೀವು ಕಳ್ಕೊಂಡಿದ್ದೀರಾ ಅಂದರೆ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಥವಾ ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ, ನಿಮ್ಮಿಂದ ದೂರ ಇದ್ದಾರೆ, ಆ ವ್ಯಕ್ತಿ ಮೇ ಬಿ ನಿಮ್ಮನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದರೆ ಇದನ್ನು ಒಂದು ರೀತಿ ನೀವು ಪ್ರೇಯರ್ಸ್ ಮಾಡ್ತಾ ಇದ್ದೀರಾ ಅಥವಾ ಆ ವ್ಯಕ್ತಿ ಈ ಸಮಯದಲ್ಲಿ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಇದು ಏನಂತಾರೆ, ಚಾನ್ಸಸ್ ಜಾಸ್ತಿ ಇದೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರುವಂಥ ಚಾನ್ಸಸ್.
ಜೊತೆಗೆ ಈ ಒಂದು soulmate connection, twin flame connection ಅಂತ ಹೇಳಬಹುದು. ನೀವು ಪ್ರೀತಿಯಲ್ಲಿ ಇದ್ದರೆ ಅಥವಾ ರೀಸೆಂಟಾಗಿ ನಿಮಗೆ ಆ ವ್ಯಕ್ತಿ ಪರಿಚಯ ಆಗಿದ್ದರೆ ಒಂದು ರಿಯಲೈಸೇಷನ್ ಆಗತ್ತೆ. ನಿಮ್ಮ ಈ ಒಂದು ಸೋಲ್ಮೇಟ್ ಜರ್ನಿ, ಟ್ವಿನ್ ಫ್ಲೇಮ್ ಬಗ್ಗೆ ಒಂದು ರಿಯಲೈಸೇಷನ್ ಆಗುವಂಥದ್ದಿದೆ. ಕೆಲವೊಬ್ಬರಿಗೆ ಇಲ್ಲಿ ಏನಂತಾರೆ, ನೆಟ್ವರ್ಕಿಂಗ್, ಆಮೇಲೆ ಆನ್ಲೈನ್ ಬಿಸ್ನೆಸ್, ಇಂಟರ್ನೆಟ್, ಓಕೆ, ಈ ಥರ ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಯಾರ್ಯಾರು ಮಾಡ್ತಿದ್ದೀರೋ ಅಲ್ಲಿ ನೀವು ಕ್ಲೈಂಟ್ನ ಜಾಸ್ತಿ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ನೀವು ಮಾಡುವಂಥ ಕೆಲಸದಲ್ಲಿ ಹೆಚ್ಚು ಪ್ರಶಂಸೆ ತಗೋತಾ ಇದ್ದೀರಾ, ಕಲಿಕೆಯಲ್ಲಿ ಜಾಸ್ತಿ ಆಸಕ್ತಿ ತೋರಿಸ್ತಾ ಇದ್ದೀರಾ, ಡೆವಲಪ್ಮೆಂಟ್, ನ್ಯೂ ಲರ್ನಿಂಗ್, ಅಥವಾ ನಿಮಗೆ ನ್ಯೂ ಪ್ರಾಜೆಕ್ಟ್ ಸಿಗುವಂಥದ್ದು, ಓವರಾಲ್ ನಾಲೆಡ್ಜ್ ಗೇನ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಆಗ್ತಿದೆ. ಇನ್ನು ಕಾಲೇಜ್, ಸ್ಕೂಲ್ ಸ್ಟೂಡೆಂಟ್ ಇದನ್ನು ನೋಡ್ತಾ ಇದ್ದರೆ ಪ್ರಾಜೆಕ್ಟ್ಸ್ನ ಮಾಡುವಂಥದ್ದು, ಆಮೇಲೆ ಹೌಸ್ ವೈಫ್ ಜನರಲಿ, ಇನ್ನು ನೀವು ಇದು ಯಾವುದೋ ಕ್ಯಾಟಗರಿಲಿ ನಾನು ಬರಲ್ಲ ಅಂದರೆ ನಿಮಗೆ ಇತ್ತೀಚೆಗಿನ ದಿನಗಳಲ್ಲಿ ಒಂದು ರೀತಿ ಬದಲಾವಣೆ ಅನುಭವಿಸ್ತಾ ಇದ್ದೀರಾ ಎಮೋಷನಲಿ, ಮೆಂಟಲಿ. ಅಂದರೆ ಆಧ್ಯಾತ್ಮದ ಕಡೆಗೆ ಆಸಕ್ತಿ ಬರುವಂಥದ್ದು, ಅಥವಾ ನಾನೇನೂ ಮಾಡಿಲ್ಲ ಜೀವನದಲ್ಲಿ, next I have to take action, ಏನಾದರೂ ನಾನು ಸಾಧಿಸಬೇಕು, ಏನಾದರೂ ನಾನು ಮಾಡಬೇಕು ಅನ್ನುವಂಥದ್ದು ಒಂದು ರೀತಿ ನಿಮಗೆ ಕ್ಯೂರಿಯಾಸಿಟಿ ಅಥವಾ ಇಂಟ್ರೆಸ್ಟ್ ಬರ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಜೊತೆಗೆ ನೀವು ಯಾವ ಒಂದು ಗುರುನ ಫಾಲೋ ಮಾಡ್ತಿದ್ದೀರಾ, ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡುವಂಥದ್ದು, ಗುರುಗಳ ಸೇವೆ ಮಾಡುವಂಥದ್ದು, ಅವರ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗ್ತಾ ಇದೆ. ಜೊತೆಗೆ ಲವ್ಡ್ ಒನ್ಸ್, ಓಕೆ, ನೀವು ಯಾರನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರೋ ಆ ವ್ಯಕ್ತಿ ಕಡೆಯಿಂದ ನಿಮಗೆ ಪಾಸಿಟಿವ್ ನೋಟ್, ಅಂದರೆ ಮೇ ಬಿ ನೀವು ಅವ್ರನ್ನ ಮೀಟ್ ಆಗ್ತಿರ್ಬೋದು, ಅಥವಾ ಅವ್ರು ನಿಮಗೆ ಗಿಫ್ಟ್ಸ್ ಕೊಡಿಸ್ತಾ ಇರ್ಬೋದು, ಅವ್ರ ಕಡೆಯಿಂದ ಅಡ್ವೈಸ್ ಸಿಗ್ತಿರಬಹುದು. ಒಂದು ರೀತಿ ಏನಂತಾರೆ ಕ್ವಾಲಿಟಿ ದಿನಗಳನ್ನು ನೀವು ಕಳೀತಾ ಇದ್ದೀರಾ. ಜೊತೆಗೆ ಯಾರಾದರೂ ಇಲ್ಲಿ ಸರ್ಟಿಫಿಕೇಷನ್ ಅಂತೀವಿ ಗೊತ್ತಾ, ಯಾವುದೋ ಕೋರ್ಸ್ ಮಾಡ್ತಿರ್ತೀರ ಕಂಪ್ಲೀಟ್ ಆಗುತ್ತೆ, ಅಥವಾ ಯಾವುದೋ ಒಂದು ಕ್ಲಾಸಿಗೆ ಸೇರ್ಕೊಂಡಿರ್ತೀರ ಅದರದ್ದು ಕಂಪ್ಲೀಷನ್ ಆಗುತ್ತೆ, ಅದರಿಂದ ನೀವು ಹಣ ಸಂಪಾದನೆ ಮಾಡ್ತೀರಾ, ಅದರಿಂದ ನಿಮ್ಗೆ ಏನು ಬೇಕೋ ಅದನ್ನು ಪರ್ಚೇಸ್ ಮಾಡ್ತೀರಾ, ಆ ಥರದ ಒಂದು ಚೇಂಜಸ್ ಈಗ ನಿಮಗೆ ಕಮಿಂಗ್ ಡೇಸಲ್ಲಿ ನೋಡೋದಕ್ಕೆ ಸಿಗತ್ತೆ. ಇದು ಎಷ್ಟು ಜನಕ್ಕೆ ರಿಲೇಟ್ ಆಗುತ್ತೋ I don't know. ನೀವು ಮೇ ಬಿ DPಯಲ್ಲಿ ಅಥವಾ ರೀಸೆಂಟ್ ಫೋಟೋಸಲ್ಲಿ ಮುಖ ತೋರಿಸದೆ ಫೋಟೋಸ್ ಹಾಕ್ಕೋತಾ ಇದ್ದೀರಾ ಅನ್ಸತ್ತೆ, ಅಥವಾ ನಿಮ್ಮ DPಯಲ್ಲಿ ಫೋಟೋಸ್ ಆ ಥರ ಇರ್ಬೋದು, ಮುಖ ಕಾಣಿಸೋದಿಲ್ಲ, ಕೈ ಅಡ್ಡ ಇಟ್ಕೊಂಡು ಫೋಟೋ ತೆಗೆಸ್ಕೋತಾರಲ್ಲ ಆ ರೀತಿಯಾಗಿ ಇರಬಹುದು. ಸೊ ಆ ರೀತಿಯಾಗಿಯೂ ಫೋಟೋಸ್ ತೆಗೆಸ್ಕೊಳ್ಳುವಂಥದ್ದು, ಅಪ್ಲೋಡ್ ಮಾಡಿರುವಂಥದ್ದು, ಅಥವಾ ಆ ಥರದ ಐಡಿಯಾಸ್ ಇರಬಹುದು ನಿಮಗೆ. ಈ ಥರ ನಾನೊಂದು ಫೋಟೋ ತಗೋಬಹುದು ಆ ಥರ.
ನೆಕ್ಸ್ಟ್ ನಿಮಗೆ ನಿದ್ದೆಯಲ್ಲಿ ತುಂಬ ಡಿಸ್ಟ್ರಾಕ್ಷನ್ಸ್ ಆಗುವಂಥದ್ದಿದೆ. ಸೊ ನಿದ್ದೆ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಅಟ್ಲೀಸ್ಟ್ 6 to 7 hours ನಿದ್ದೆ ಮಾಡಿ. ಯಾಕಂದರೆ ತುಂಬ ರೆಸ್ಟ್ಲೆಸ್ ಜೀವನ ಆಗಿದೆ, ಕಂಟಿನ್ಯೂಸ್ ವರ್ಕ್ ಮಾಡ್ತಾಯಿದ್ದೀರಾ, ತುಂಬ ವರ್ಕ್ ಲೋಡ್ ಇದೆ ನಿಮಗೆ, ತುಂಬ ಯೋಚನೆಗಳನ್ನು ಮಾಡ್ತಿದ್ದೀರಾ. ಸೊ ನಿದ್ದೆ ಸಮಸ್ಯೆ ಅಂತಲ್ಲ, ನೀವು ರೆಸ್ಟ್ ಕೊಡ್ತಾ ಇಲ್ಲ ಬಾಡಿಗೆ ಅಂತ ಅನಿಸುತ್ತೆ. So please take rest. Pile number 1, thank you. Hello, pile number 2, Dalmatian jasper ಕ್ರಿಸ್ಟಲ್ನ choose ಮಾಡಿದರೆ, ವೀಲ್ ಆಫ್ ಫಾರ್ಚ್ಯೂನ್ ನಿಮಗೆ ಅಟ್ರಾಕ್ಟ್ ಆಗಿದ್ದರೆ, ಸೊ ನೆಕ್ಸ್ಟ್ 30 ಡೇಸ್ ಹೇಗಿದೆ ನೋಡೋಣ. King of Wands, Seven of Pentacles, the Moon, Strength, Five of Pentacles. Thank you. Pile number 2, ಮೊದಲಿಗೆ ಇಂಡಿಪೆಂಡೆನ್ಸಿ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ರಿಲ್ಯಾಕ್ಸೇಷನ್ ಅಂತ ಹೇಳ್ಬಹುದು, ಅಥವಾ ನೀವು ಅಂದ್ಕೊಂಡಿರೋದನ್ನು ಸಾಧಿಸಿದ್ರಿ ಅಂತಾರಲ್ಲ, ಆ ರೀತಿಯ ಒಂದು ಮೂಡ್ ಇವಾಗ ನೀವು ಸೆಲೆಬ್ರೇಟ್ ಮಾಡುವಂಥ ಸಮಯ ಬರ್ತಾ ಇದೆ ನೆಕ್ಸ್ಟ್ 30 ಡೇಸಲ್ಲಿ. ಮೇ ಬಿ ಇಲ್ಲಿ ಸಿಂಹರಾಶಿ, ಕರ್ಕಾಟಕ ರಾಶಿ, ಕುಂಭರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಸೊ ನೀವೆಲ್ಲ ಹೇಗೆ ಅಂದರೆ ಈಗ ಪೈಲ್ ನಂಬರ್ 2 ಚೂಸ್ ಮಾಡಿದ್ದೀರಲ್ಲ, ನೀವು ಮನಿ ಬಗ್ಗೆ ರಿಸ್ಕ್ನ ತಗೋತಾ ಇದ್ದೀರಾ ಕಮಿಂಗ್ ಡೇಸಲ್ಲಿ. ಅಂದರೆ ಎಲ್ಲಾದರೂ ಹೂಡಿಕೆ ಮಾಡುವಂಥದ್ದು, ಅಥವಾ ಕಲಿಕೆಗಾಗಿ ಹೂಡಿಕೆ ಮಾಡುವಂಥದ್ದು, ಬಿಸ್ನೆಸ್ ಗ್ರೋತ್ಗಾಗಿ ಹೂಡಿಕೆ ಮಾಡುವಂಥದ್ದು, ಸೇವಿಂಗ್ಸ್ ಮಾಡುವಂಥದ್ದು, ಅಥವಾ ನೀವು ಹೊಸ ಒಂದು ಕೋರ್ಸ್ ಅಥವಾ ಒಂದು ಹೊಸ ಟೆಕ್ನಾಲಜಿನ ಕಲ್ತ್ಕೊಂಡು ಅದನ್ನು ಮಾರ್ಕೆಟ್ಗೆ ಪ್ರೆಸೆಂಟ್ ಮಾಡುವಂಥದ್ದು, ಆ ಥರದ್ದೇನೋ ಒಂದು ಆ್ಯಕ್ಟಿವಿಟಿಯಲ್ಲಿ ನೀವು ತೊಡಗ್ತಾ ಇದ್ದೀರಾ ಅಂತ ಹೇಳಬಹುದು. ಜೊತೆಗೆ ಎಮೋಷನಲಿ ಜಾಸ್ತಿ ಹೈ ಫ್ರೀಕ್ವೆನ್ಸಿ ಇರುತ್ತೆ. ಎಮೋಷನಲಿ ಹೈ ಅಂದಾಗ ಏನಾಗುತ್ತೆ ಅಂದರೆ, ಯಾರಾದರೂ ಅಯ್ಯೋ ಅಂದ ತಕ್ಷಣ ನೀವು ಕನಿಕರದಿಂದ ದುಡ್ಡು ಕೊಟ್ಬಿಡೋದು, ಅಥವಾ ಇನ್ನೂ ಒಂದು, ನಾನು ಇದನ್ನು ಲಾ ಆಫ್ ಅಟ್ರಾಕ್ಷನ್ ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ದುಡ್ಡು ಕೊಟ್ಟ ಮೇಲೆ ಕೇಳೋಕ್ಕಾಗೋದಿಲ್ಲ. ಇದು ಎಷ್ಟು ಜನಕ್ಕೆ ಪ್ರಾಬ್ಲಮ್ ಇದೆ ಕಮೆಂಟಲ್ಲಿ ತಿಳಿಸಿ ನನಗೆ. ದುಡ್ಡು ಕೊಟ್ಟಿರ್ತೀರ, ಬಟ್ ನಿಮಗೆ ಅವ್ರ ಹತ್ರ ವಾಪಸ್ ಕೇಳೋಕ್ಕಾಗೋದಿಲ್ಲ, ಅವರೇ ತಿಳ್ಕೊಂಡು ಕೊಡಲಿ ಅಂತ, ಅಥವಾ ಇಂಡೈರೆಕ್ಟಾಗಿ ಕೇಳೋವಂಥದ್ದು, ಸ್ವಲ್ಪ ನಂಗೆ ಕಷ್ಟ ಇದೆ ಕೊಡು ಅಂತ. ಸೊ ಆ ಥರದ ಫೇಸ್ ನೀವು ಅಂದರೆ ನೆಕ್ಸ್ಟ್ 30 ಡೇಸಲ್ಲಿ ನಿಮಗೆ ಅನುಭವ ಆಗುತ್ತೆ. ಯಾಕೆ ಇಂಡಿಯಾದಲ್ಲಿ ಮಾತ್ರ ಅಂತೆ, ನಾವು ಕೊಟ್ಟಿರೋ ದುಡ್ಡನ್ನ ವಾಪಸ್ ಕೇಳಬೇಕಾದ್ರೆ ನನಗೆ ಕಷ್ಟ ಇದೆ ಅಂತ ಹೇಳ್ಕೋಬೇಕಂತೆ. ಸೊ ಹಾಗೆ ಈ ಸಮಯದಲ್ಲಿ ನಿಮಗೆ ಒಂಥರ ಟೆಸ್ಟಿಂಗ್ ಟೈಮ್ ಅನ್ಬೋದು, ಯಾಕಂದರೆ ನಿಮ್ಗೆ ಅವಶ್ಯಕತೆ ಇದೆ, ಬಟ್ ಆ ವ್ಯಕ್ತಿಯಿಂದ ಹೆಲ್ಪ್ ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಡೌಟಲ್ಲಿ ಇರ್ತೀರ. ಆದ್ರೂ ನೀವು ಒಂಥರ ಪರ್ಫೆಕ್ಟ್ ಆ್ಯಕ್ಷನ್ಸ್ನ ತಗೋತಿದ್ದೀರ. ಬರುವಂಥ ದಿನಗಳಲ್ಲಿ very bold energies, very bold ಡಿಸಿಷನ್ಸ್ನ ತಗೋತಾ ಇದ್ದೀರಾ ಅಂತ ಹೇಳ್ಬೋದು. ಯಾವಾಗಲೂ ಅಷ್ಟೇ ನಿಮಗೆ ಇದನ್ನು ನಾನು ಮಾಡಬೇಕೋ ಬೇಡವೋ, ಇದು ನನಗೆ ಸರಿನಾ ತಪ್ಪಾ, ಈ ಥರ ಕನ್ಫ್ಯೂಷನ್ ನಿಮ್ಗೆ ಯಾವಾಗಲೂ ಇರ್ತಿತ್ತು. ಬಟ್ ಈ ನೆಕ್ಸ್ಟ್ 30 ಡೇಸಲ್ಲಿ ನಿಮ್ಮಲ್ಲೇ ಏನೋ ಒಂದು ಕಾನ್ಫಿಡೆನ್ಸ್, ನಿಮ್ಮಲ್ಲಿ ಏನೋ ಒಂದು ಚೈತನ್ಯ, ಮೇ ಬಿ ನೀವು ರೀಸೆಂಟಾಗಿ ಸಮಥಿಂಗ್ you are wearing, ಏನೋ ಒಂದು ನಂಬಿಕೆಯಿಂದ ಹಾಕ್ಕೊಳ್ಳೋದು ಅಂತೀವಿ, ಸರ, ಬಳೆ, ಬ್ರೆಸ್ಲೆಟು ಅಥವಾ ಟ್ಯಾಟೂ, ಸಮಥಿಂಗ್ ನೀವು ಚೇಂಜಸ್ ಮಾಡ್ಕೊಂಡಿದ್ದೀರಾ. ಸೊ ಅದರ ಪ್ರತಿಫಲ ನಿಮಗೆ ಸಿಗ್ತಾ ಇದೆ, ಅದರದ್ದು ಇಂಪ್ರೂವ್ಮೆಂಟ್ನ ನೀವು ನೋಡಬಹುದು. ಹಣಕಾಸಿನ ಸಮಸ್ಯೆ ಇದೆ, ಬಟ್ ಸಾಲ್ವ್ ಆಗಲ್ಲ ಅಂತಲ್ಲ. ಸ್ವಲ್ಪ ನೀವು ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿ ದೊಡ್ಡೋರ ಹತ್ರ ಸಲಹೆನ ತಗೋಬಹುದು, ಅಥವಾ ನೀವೇ ಅದಕ್ಕೆ ಒಂದು ಪರಿಹಾರ ತಗೋಬಹುದು. ನೀವು ಸ್ವಲ್ಪ ಪೇಷನ್ಸ್ ಕಮ್ಮಿ ಪೈಲ್ ನಂಬರ್ 2. ಹಾಗಾಗಿ ಏನಾಗುತ್ತೆ ಅಂದರೆ ಬೇಗ ಬೇಗ ಡಿಸಿಷನ್ ತೊಗೊಂಡು ಬೇಗ ಬೇಗ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ಕೋತೀರಾ. Be careful. ಇನ್ 30 ಡೇಸಲ್ಲಿ ನಿಮ್ಮ ಖರ್ಚು ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಸೇವಿಂಗ್ಸ್ನ ಮಾಡ್ತಾ ಇದ್ದೀರಾ, ವೆರಿ ಗುಡ್. ಹಾಗೆಯೇ ಯಾರಿಲ್ಲಿ ಎಜುಕೇಷನ್ ಅಂದರೆ ಸ್ಟಡೀಸ್ ಮಾಡ್ತಿದ್ದೀರಾ, ನಿಮಗೆ ಕಾನ್ಸಂಟ್ರೇಷನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. Please do 7 chakra meditation. Pile number 2 ಹಾಗೆಯೇ ಸೇವಿಂಗ್ಸ್ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಇದ್ದೀರಾ. ಅಂದರೆ ಈ ಥರ ಮಾಡಿದ್ರೆ ಸೇವ್ ಆಗುತ್ತೆ, maybe you are using bike, ಅಥವಾ ನಡ್ಕೊಂಡು ಹೋಗೋಣ ಅನ್ನುವಂಥದ್ದು, ಅಥವಾ ಟ್ರೈನ್ ಪ್ರಯಾಣ ಮಾಡುವಂಥದ್ದು, ಬಸ್ಸಲ್ಲಿ ಜಾಸ್ತಿ ಆಗುತ್ತೆ ಪ್ರೈಸು, ಈ ಥರ something you are planning, budget planning ಅಂತ ಹೇಳಬಹುದು. ಬಜೆಟ್ ಫ್ರೆಂಡ್ಲಿ ಟ್ರಿಪ್ಸು ಅಥವಾ ಬಜೆಟ್ ಫ್ರೆಂಡ್ಲಿ ಇಂಟೀರಿಯರ್ ಮಾಡಿಸುವಂಥದ್ದು, ಸಮಥಿಂಗ್ ಬಜೆಟ್ ಸೇವಿಂಗ್ ಅಂತ ಹೇಳಬಹುದು. ಮೇ ಬಿ ಇದು ನೀವು ನಿಮ್ಮ ಕಂಪನಿ ಪರವಾಗಿನೂ ಮಾಡ್ತಾ ಇರಬಹುದು, ನಿಮ್ಮ ಪರ್ಸ್ನಲ್ ವಿಷಯಕ್ಕಾದರೂ ಮಾಡ್ತಾ ಇರಬಹುದು. ಅದರಲ್ಲಿ ನಿಮಗೆ ತುಂಬ ಬೆಳವಣಿಗೆ, ತುಂಬ ಗ್ರೋತ್ ಸಿಗುವಂಥದ್ದಿದೆ. Pile number 2. Hello, pile number 3, blue indigo ಇದು ಆ್ಯಕ್ಚುಲಿ ಸಫೈರ್ ಅಂತ ಹೇಳಿದೆ, ಸಾರಿ ಸ್ಟಾರ್ಟಿಂಗಲ್ಲಿ. ಸೊ ಈ ಕ್ರಿಸ್ಟಲ್ ಚೂಸ್ ಮಾಡಿದರೆ, ಬ್ಯೂಟಿಫುಲ್ ಸನ್ ಕಾರ್ಡ್ನ ನೀವು ಚೂಸ್ ಮಾಡಿದರೆ, ಪೈಲ್ ನಂಬರ್ 3 ಈ ಒಂದು ರೀಡಿಂಗ್ ನಿಮ್ಮದು. Judgment, Queen of Wands, Knight of Wands, Queen of Cups, Page of Pentacles. Okay, pile number 3. ಮೊದಲಿಗೆ ಗುಡ್ ನ್ಯೂಸ್ ಬರ್ತಾ ಇದೆ. ನೆಕ್ಸ್ಟ್ 30 ಡೇಸಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಹೊಸ ಬದಲಾವಣೆ ಬರ್ತಾ ಇದೆ. ಇದು ಮ್ಯಾರೇಜ್, ಎಂಗೇಜ್ಮೆಂಟ್, ಇದು ನಿಮ್ಮದೇ ಆಗಬೇಕಂತೇನಿಲ್ಲ. ಮೇ ಬಿ ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಈ ಥರ ಮನೆಯಲ್ಲಿ ಒಂದು ಫಂಕ್ಷನ್ ರೀತಿ, ಒಂದು ಸೆಲೆಬ್ರೇಷನ್ ರೀತಿ ಗುಡ್ ನ್ಯೂಸ್ ನಿಮಗೆ ಸಿಗುವಂಥದ್ದಿದೆ. ಯಾರಾದರೂ ಕೋರ್ಟ್ ಕೇಸ್ನ ಅಟೆಂಡ್ ಮಾಡ್ತಾ ಇದ್ದರೆ ಕೋರ್ಟ್ ವಿಷಯದಲ್ಲಿ ಸ್ವಲ್ಪ ನಿಮ್ಮ ಕಡೆಗೆ ಜಯ ಸಿಗುವಂಥದ್ದು, ನಿಮ್ಮ ಪರವಾಗಿ ಒಳ್ಳೆಯದಾಗುವಂಥದ್ದು ಚಾನ್ಸಸ್ ಇದೆ. ಇಲ್ಲಿ ದೇವರ ಆರಾಧನೆ ಮಾಡುವಂಥವ್ರು ಅಥವಾ ಹರಕೆಗಳನ್ನು ಕಟ್ಕೊಂಡಿರುವಂಥವ್ರು, ಮನೆ ದೇವರಿಗೆ ಹೋಗುವಂಥದ್ದು ಈ ಥರದ್ದು ಇದೆ ಇನ್ನು ನೆಕ್ಸ್ಟ್ 30 ಡೇಸಲ್ಲಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಜನ ನಿಮಗೆ ಹರ್ಟ್ ಮಾಡಿದ್ರು, ಬೇಜಾರು ಮಾಡಿದರು, ಅವರು ಮತ್ತೆ ನಿಮ್ಮ ಹತ್ರ ಸಾರಿ ಕೇಳೋದಕ್ಕೆ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ಪೈಲ್ ನಂಬರ್ 3. ಆಮೇಲೆ ನಿಮ್ಮದೇ ಗಾರ್ಡನ್ ಅಥವಾ ನಿಮ್ಮದೇ ತೋಟ, ಅಲ್ಲಿ ಹೋಗಿ ನೀವು ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಅಥವಾ ನೀವು ಅಗ್ರಿಕಲ್ಚರ್ ಲ್ಯಾಂಡ್ನ ಪರ್ಚೇಸ್ ಮಾಡುವಂಥ ಐಡಿಯಾ ಇರುವಂಥದ್ದು, ಅಥವಾ ಆಲ್ರೆಡಿ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ಅದನ್ನು ಡೆವಲಪ್ ಮಾಡುವಂಥದ್ದು, ಅಥವಾ ನಿಮ್ಮ ಊರಲ್ಲಿ ಮನೆ ಕಟ್ಟುವಂಥದ್ದು, ಈ ಥರ ಯೋಚನೆಗಳನ್ನು ನೀವು ಮಾಡ್ತಾ ಇದ್ದೀರಾ, ಆ್ಯಕ್ಷನ್ ತಗೋತಾ ಇದ್ದೀರಾ. ಜೊತೆಗೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಯಾರ್ಯಾರು ಇದ್ದೀರಾ, ಆಮೇಲೆ ಈ ಇಂಡಸ್ಟ್ರೀಸ್ ಅಂದರೆ ಫಿಲ್ಮು ಆಗ್ಬೋದು, ಥಿಯೇಟರ್ ಆಗ್ಬೋದು, ಆ ಥರದಲ್ಲಿ ನೀವು ವರ್ಕ್ ಮಾಡ್ತಾಯಿದ್ರೆ ನಿಮಗೆ ಒಂದು ಚಾನ್ಸ್ ಸಿಗ್ತಾ ಇದೆ, ಡಿಫ್ರೆಂಟ್ ರೋಲ್ ಅಥವಾ ಡಿಫ್ರೆಂಟ್ ಕ್ಯಾರೆಕ್ಟರ್, ಅಥವಾ ಮೇ ಬಿ ಅದರಲ್ಲಿ ನಿಮ್ಮ ಹೇರ್ ಕಲರೇ ಚೇಂಜ್ ಮಾಡ್ಕೊಳ್ಳೋವಂಥದ್ದು, ಅಥವಾ ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಮಾಡಿ ಪೇಂಟ್ ಮಾಡ್ತಾರಲ್ಲ ಫೇಸ್ಗೆ, ಆ ಥರ ಸಮಥಿಂಗ್ ಸ್ಪಿರಿಚುವಲ್ ಮೂವೀಸ್ ಅಥವಾ ಥಿಯೇಟರ್ ಆ್ಯಕ್ಟಿಂಗ್ ಆ ಥರ ಸಿಗಬಹುದು, ಚಾನ್ಸಸ್ ಇದೆ. ಯಾರ್ಯಾರು ಇಲ್ಲಿ ಸೆಲ್ಫ್ ಗ್ರೋತ್ಗಾಗಿ ವರ್ಕ್ ಮಾಡ್ತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ತಿದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಸೊ ಡೈಲಿ ರುಟೀನ್ ಅನ್ನುವಂಥದ್ದು ಫಿಕ್ಸ್ ಮಾಡ್ಕೋತಾ ಇದ್ದೀರಾ. ಮೇ ಬಿ ನೀವು ನಿಮಗೋಸ್ಕರನೇ ಇದು 21 ಡೇಸ್ ಮಾಡೋಣ, 45 ಡೇಸ್ ಮಾಡೋಣ, ಈ ಥರ ಯಾವುದೋ ಒಂದು ಕಲಿಕೆಯನ್ನು ನಿಮ್ಮ ದಿನನಿತ್ಯ ಒಂದು ಇದರಲ್ಲಿ ರೂಢಿ ಮಾಡ್ಕೊತಾ ಇದ್ದೀರಾ. ಇಲ್ಲಿ ನೀವು ಪೇರೆಂಟ್ಸ್ ಆಗಿದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ LIC ಅಥವಾ ಸಮ್ ಮ್ಯೂಚುವಲ್ ಫಂಡ್ ಏನೋ ಒಂದು ಇದನ್ನು ಸೇವ್ ಮಾಡ್ತಾ ಇದ್ದೀರಾ. ನೀವೇ ಮಕ್ಕಳಾಗಿದ್ದರೆ ನಿಮ್ಮ ತಂದೆ ತಾಯಿ ಒಂದು ಫ್ಯೂಚರಿಗೋಸ್ಕರ ಅಥವಾ ಅವರ ಒಂದು ಮೆಡಿಕಲ್ ವಿಷಯವಾಗಿ ಒಂದು ಸೇವಿಂಗ್ಸ್ ಅಥವಾ ಇನ್ಸೂರೆನ್ಸ್ ಅದು ಆ ಥರ ನೀವು ಪರ್ಚೇಸ್ ಮಾಡುವಂಥದ್ದಿದೆ. ಇನ್ನು ಕೆಲವೊಬ್ಬರಿಗೆ ಇಲ್ಲಿ ಮೆಡಿಕಲ್ ಫೀಲ್ಡಲ್ಲಿ ಹೋಗುವಂಥದ್ದಿದೆ. ಮೇ ಬಿ ನೀವು MBBS ಓದೋಕ್ಕಾಗಲಿಲ್ಲ ಅಂತ ನೀವೇನಾದರೂ ಬೇರೆ ಫೀಲ್ಡ್ ತೊಗೋತಾ ಇರ್ಬೋದು, ರಿಲೇಟೆಡ್ ಟು Dermatology related to dental related to numerology, sorry sorry not numerology, neuro system, ಆ ಥರ ಯಾವುದೋ ಒಂದು ಕೋರ್ಸ್ನ ತಗೊಂಡು ಅಥವಾ ಡಿ ಫಾರ್ಮಸಿ ಆ ಥರ ಚೇಂಜ್ ತಗೊಳ್ಳುವಂಥ ಚಾನ್ಸಸ್ ಇದೆ. ಇನ್ನು ಕೆಲವೊಂದು ಜನರ ಲೈಫಲ್ಲಿ ಹೇಗಾಗ್ತಿದೆ ಅಂದರೆ, ಸಂಜೆ ಹೊತ್ತು ನಿಮಗೆ ಆ್ಯಕ್ಟಿವಿಟೀಸ್ ಅಂದರೆ ವಾಕ್ ಹೋಗುವಂಥದ್ದು, ಅಥವಾ ಸಂಜೆ ಹೊತ್ತು ನೀವು ಯಾರಿಗಾದರೂ ಡ್ಯಾನ್ಸ್ ಕ್ಲಾಸ್ ಕಂಡಕ್ಟ್ ಮಾಡುವಂಥದ್ದು, ಸಂಗೀತ ಹೇಳ್ಕೊಡುವಂಥದ್ದು ನಿಮ್ಮ ಇಂಟ್ರೆಸ್ಟಿಂದ ಫ್ರೀ ಕ್ಲಾಸ್, ಅಥವಾ ಆಲ್ರೆಡಿ ಅಲ್ಲಿ ಕ್ಲಾಸ್ ನಡೀತಾ ಇರುತ್ತೆ, ಅಲ್ಲಿ ಹೋಗಿ ನೀವು ಸ್ವಲ್ಪ ಹೆಲ್ಪ್ ಮಾಡುವಂಥದ್ದು, ಅಥವಾ ದೇವಸ್ಥಾನದಲ್ಲಿ ಆಲ್ರೆಡಿ ಪೂಜೆ ಭಜನೆ ನಡೀತಾ ಇರುತ್ತೆ, ನೀವು ಅಲ್ಲಿ ಹೋಗಿ ಸ್ವಲ್ಪ ಸತ್ಸಂಗ್ ಸಹಾಯ ಮಾಡುವಂಥದ್ದು, ಆ ಥರದ ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದೀರಾ ನೆಕ್ಸ್ಟ್ 30 ಡೇಸಲ್ಲಿ. ಸೊ ಇದು ಪೈಲ್ ನಂಬರ್ 3 ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.